ಹಾಲಿನ ದರ ಎಲ್ಲ ರೈಸ್ ಮಾಡಲಿ, ಯಾವುದ್ರಲ್ಲಾದ್ರೂ ಒಂದರಲ್ಲಿ ವಿಷ ಹಾಕಿ ಫ್ರೀಯಾಗಿ ಹಂಚ್ಬಿಡ್ಲಿ.
ಕರ್ನಾಟಕ ಸರ್ಕಾರ ತಗೊಂಡಿರುವಂತ ಒಂದು ಹೇಯ ಕೃತ್ಯ ಇದು. ಬಡ ಜನರಿಗೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ.
ಇವಾಗ ಮೆಟ್ರೋ ಜಾಸ್ತಿ ಆಯ್ತು, ಹೀಗೆ ಒಂದೊಂದ್ ಒಂದೊಂದೇ ಜಾಸ್ತಿ ಮಾಡ್ತಾ ಇದ್ರೆ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಸರ್.
ಯಾವಾಗಲೂ ಮಧ್ಯಮ ವರ್ಗದವರಿಗೆ ತೊಂದರೆ ಕೊಡುವಂತಹದ್ದೇ ಈ ಕಾಂಗ್ರೆಸ್ ಸರ್ಕಾರ.
ಈ ಬೆಂಗಳೂರಲ್ಲಿ ಜೀವನ ಮಾಡೋದೇ ಭಾರಿ ಕಷ್ಟ ಇದೆ. ಅದರಲ್ಲಿ ಇವರು ಬೆಲೆಗಳು ಏರ್ಸ್ಕೊಂತ ಹೋಗ್ತಾನೆ ಇದ್ರೆ ಜೀವನ ಹೇಗ್ ಮಾಡೋದು ಸರ್?
20 ತಿಂಗಳಲ್ಲಿ 9 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ರೈತರಿಗೂ ಅದನ್ನು ಕೊಡ್ತಾ ಇಲ್ಲ.
ಗ್ರಾಹಕರೇನಾದ್ರು ನಮ್ಗಿಲ್ಲ ಇವತ್ತು ಮುನ್ಸ್ಕೊಂಡ್ರು ಅಂದ್ರೆ ಕೆಎಂಎಫ್ ಅಧೋಗತಿ.
ಇದು ಎಲ್ರಿಗೂ ಹೊರೆನೆ. ಕರ್ನಾಟಕ ಸರ್ಕಾರ ತಗೊಂಡಿರುವಂತ ಒಂದು ಹೇಯ ಕೃತ್ಯ ಇದು. ಬಡ ಜನರಿಗೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ, ಬೇಡದಿರುವಂತಹ ಕೆಲಸಗಳನ್ನ ಮಾಡಿಕೊಂಡು ಯಾವಾಗಲೂ ಮಧ್ಯಮ ವರ್ಗದವರಿಗೆ ತೊಂದರೆ ಕೊಡುವಂತಹದ್ದೇ ಈ ಕಾಂಗ್ರೆಸ್ ಸರ್ಕಾರ. ಮೊದಲಿಂದ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ಯಾವತ್ತಾದ್ರೂ ಏನೇ ಆಗ್ಲಿ ಬಡ ಜನರು ಮಧ್ಯಮ ವರ್ಗದ ಮೇಲೆ ಬೆಲೆ ಏರಿಕೆ ಮಾಡೋದು ಆಲ್ರೆಡಿ ಈ ವರ್ಷದಲ್ಲಿ 2 ಸರಿ ಮಾಡಿದ್ದಾರೆ. ವಿಧಿ ಇಲ್ಲ, ಅವರು ಮಾಡಿದ್ದಾರೆ, ಅನುಭವಿಸ್ಬೇಕು.
ಹಾಲಿನ ದರ ಏರಿಕೆ ಅಂದ್ರೆ, ಹಾಲು ಅಂತಂದ್ರೆ ಮುಖ್ಯವಾಗಿ ಮಧ್ಯಮ ವರ್ಗದವರು, ಬಡ ಜನರಿಗೆ ಪೌಷ್ಟಿಕಾಂಶ ಇರೋದೇ ಹಾಲಿನಲ್ಲಿ. ಮಕ್ಕಳು, ಹಿರಿಯರಿಗೆ ಎಲ್ಲರಿಗೂ ಹಾಲು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಕ್ಯಾಲ್ಸಿಯಂ, ಮಿಲ್ಕು ಎಲ್ಲ ತುಂಬಾ ಬೇಕು ಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾರೆ, ತಗೊಳ್ಳಿ ತಗೊಳ್ಳಿ ಅಂತ. ಈ ಒಂದು ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಹೊರೆನೆ ಅವ್ರಿಗೆ. ಎಲ್ಲಿ ಮತ್ತೆ ಇಂಥ ಬೇಸಿಕ್ ನೀಡ್ಸ್ ಎಲ್ಲ ಹೆವಿ ಮಾಡಿದ್ರೆ, ರೇಟ್ ಜಾಸ್ತಿ ಆದ್ರೆ ಇನ್ನೆಲ್ಲಿ ಹುಡ್ಕೊಂಡು ಹೋಗ್ತಾರೆ ಮಧ್ಯಮ ವರ್ಗದವರು ಮತ್ತೆ ಬಡ ಜನರು?
ಅಯ್ಯೋ, ತುಂಬಾ ಜಾಸ್ತಿ ಕಷ್ಟ ಆಗತ್ತೆ ಸರ್. ತುಂಬಾ ಮೀಡಿಯಂ ಕ್ಲಾಸ್ ಜನಗಳಿಗೆಲ್ಲ ತುಂಬಾ ಕಷ್ಟ ಆಗತ್ತೆ. ನಮ್ಗೂನು ಬಹಳ ಕಷ್ಟ ಆಗತ್ತೆ. ಮೊನ್ನೆ ಎಲ್ಲ ರೀಸೆಂಟ್ ಆಗೆಲ್ಲ ಜಾಸ್ತಿ ಮಾಡಿದ್ದಾರೆ, ಇನ್ನ ಮತ್ತೆ ಜಾಸ್ತಿ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಸರ್. ಇವಾಗ ಮೆಟ್ರೋ ಜಾಸ್ತಿ ಆಯ್ತು, ಹೀಗೆ ಒಂದೊಂದ್ ಒಂದೊಂದೇ ಜಾಸ್ತಿ ಮಾಡ್ತಾ ಇದ್ರೆ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಸರ್.
ಹಾಲಿನ ದರ ಎಲ್ಲ ರೈಸ್ ಮಾಡಲಿ, ಯಾವುದ್ರಲ್ಲಾದ್ರೂ ಒಂದರಲ್ಲಿ ವಿಷ ಹಾಕಿ ಫ್ರೀಯಾಗಿ ಹಂಚ್ಬಿಡ್ಲಿ, ಬದುಕಂತಾರೆ. ಪ್ರತಿಯೊಂದು ಹಾಲು, ಎಲೆಕ್ಟ್ರಿಕ್ಕು ಎಲ್ಲ ರೈಸ್ ಮಾಡ್ತಾರೆ. ಯಾವುದಾದ್ರೂ ಒಂದು ಫ್ರೀ ಮಾಡಿ ಅದರಲ್ಲಿ ವಿಷ ಬೆರೆಸಿಬಿಡ್ಬೇಕು. ನಮ್ಗಳಿಗೆ ಹೇಳ್ಬಾರ್ದು, ಇದು ಫ್ರೀ ತಗೊಳ್ಳಿ ತಗೊಳ್ಳಿ ಅನ್ಬೇಕು. ನಾವು ಆಸಕ್ತಿ ತಿಂತೀವಿ, ಕುಡಿತೀವಿ, ಮುಗ್ದೋಯ್ತು. ಸಾನೆ ಮೋಸ ಸರ್, ತುಂಬ ಮೋಸ. ಹಾಲು, ಎಲೆಕ್ಟ್ರಿಕ್ಕು ಪ್ರತಿಯೊಂದು ಮೋಸ. ಇರೋನ್ ಬದುಕ್ಬೋದು ಅಷ್ಟೇ, ಇಲ್ಲದೆ ಇರೋನಾಗಲ್ಲ.